ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತು ಬೇರೆ ರಥವನ್ನೇರಿ ಬರಲು ತಿರುಗಿ ಲಕ್ಷ್ಮಣನು ಅವನ ಸಾರಥಿಯನ್ನು, ವಿಭೀಷಣನು ಅವನ ರಥಾಶ್ವಗಳನ್ನು ಕೊಂದುದು, ಕೊನೆಗೆ ಲಕ್ಷ್ಮಣನಿಂದ ಇಂದ್ರಜಿತ್ತು ಹತನಾದುದು ಎಂಬ ತೊಂಬತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ರಥಾಶ್ವಗಳು ಸತ್ತು ಬಿದ್ದ ಮೇಲೆ ಇಂದ್ರಜಿತ್ತು ರಥದಿಂದಿಳಿದು ನೆಲದಲ್ಲಿ ನಿಂತು ಅತಿ ಕೋಪಾವಿಶಿಷ್ಟನಾಗಿ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದನು. ಆ ಧನುರ್ಧಾರಿಗಳಿಬ್ಬರು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂದು ಹಠದಿಂದ ಒಬ್ಬರನ್ನೊಬ್ಬರು ಬಾಣಗಳಿಂದ ಪೀಡಿಸುತ್ತಾ ಮದಿಸಿದ ಕಾಡಾನೆಗಳಂತೆ ಹೋರಾಡುತ್ತಿದ್ದರು. ಇವರಿಗೆ ಬೆಂಬಲವಾಗಿ ಬಂದ ವಾನರ ರಾಕ್ಷಸರು ಕೂಡ ಆ ರಣಾಂಗಣದಲ್ಲಿ ನಾನಾ ಕಡೆಗಳಿಗೂ ಸುತ್ತುತ್ತಾ ತಮ್ಮ ತಮ್ಮ ನಾಯಕರನ್ನು ಬಿಟ್ಟುಕೊಡದೆ ಸಾಹಸದಿಂದ ಯುದ್ಧ ಮಾಡುತ್ತಾ ಬಂದರು. ಆಗ ಇಂದ್ರಜಿತ್ತು ತನ್ನ ಕಡೆಯ ರಾಕ್ಷಸರ ಸಾಹಸವನ್ನು ನೋಡಿ ಮೆಚ್ಚಿ ಅವರನ್ನು ಬಹಳವಾಗಿ ಕೊಂಡಾಡುತ್ತಾ ಅವರಿಗೆ ಇನ್ನೂ ಪ್ರೋತ್ಸಾಹವನ್ನು ಹುಟ್ಟಿಸುವುದಕ್ಕಾಗಿ ಅವರನ್ನು ಕುರಿತು, ಎಲೈ ರಾಕ್ಷಸೋತ್ತಮರೇ, ಇದು ಈಗ ಸಮಸ್ತ ದಿಕ್ಕುಗಳಲ್ಲಿಯೂ ಕತ್ತಲೆಯು ದಟ್ಟವಾಗಿ ಕವಿದಿರುವುದು. ಈ ಕತ್ತಲೆಯಲ್ಲಿ ನಮ್ಮವರೆಂದು ಶತ್ರುಗಳೆಂದು ವ್ಯತ್ಯಾಸವೇ ತಿಳಿಯುವುದಿಲ್ಲ. ಆದುದರಿಂದ ಈಗ ನೀವು ಮಾಡಬೇಕಾದ ಕಾರ್ಯವೇನೆಂದರೆ ಈ ನಡುವೆ ನಾನು ಲಂಕೆಗೆ ಹೋಗಿ ಬರಬೇಕಾಗಿರುವುದು. ಈ ಸಂಗತಿಯು ವಾನರರಿಗೆ ತಿಳಿಯದ ಹಾಗೆ ವಂಚಿಸುವುದಕ್ಕಾಗಿ ಇವರೊಡನೆ ಎಡಬಿಡದೆ ಯುದ್ಧವನ್ನು ನಡೆಸುತ್ತಾ ಇಲ್ಲಿಯೇ ನಿಲ್ಲಿಸಿ ಬಿಟ್ಟುಕೊಳ್ಳಬೇಕು. ನಾನು ಲಂಕೆಗೆ ಹೋದಾಗ ಹಿಂದಿನಂತೆ ದುರಾತ್ಮರಾದ ಈ ವಾನರರು ಯುದ್ಧಕ್ಕಾಗಿ ನನ್ನನ್ನು ತಡೆಯದ ಹಾಗೆ ಮಾಡಿರಿ ಎಂದನು. ರಾವಣ ಪುತ್ರನು ಹೀಗೆಂದು ತನ್ನ ಕಡೆಯ ರಾಕ್ಷಸರಿಗೆ ನಿಯಮಿಸಿ ಯಾರಿಗೂ ತಿಳಿಯದಂತೆ ಆ ಯುದ್ಧರಂಗವನ್ನು ಬಿಟ್ಟು ಹೊರಟು ರಥವನ್ನು ತರುವುದಕ್ಕಾಗಿ ಲಂಕೆಗೆ ಹೋದನು. ಮಹಾ ತೇಜಸ್ವಿಯಾದ ಆ ರಾವಣ ಪುತ್ರನು ಅಲ್ಲಿ ಸುವರ್ಣಾಲಂಕೃತವಾಗಿಯೂ ನೂರಾರು ಕತ್ತಿಗಳಿಂದಲೂ ಪ್ರಾಸಗಳಿಂದಲೂ ಪೂರ್ಣವಾಗಿಯೂ ಉತ್ತಮಾಶ್ವಗಳಿಂದ ಕಟ್ಟಲ್ಪಟ್ಟುದಾಗಿಯೂ ಇದ್ದ ಒಂದು ರಥವನ್ನು ತರಿಸಿದನು. ಆ ರಥವನ್ನು ನಡೆಸುವುದಕ್ಕಾಗಿ ತನಗೆ ಆಗಾಗ ಹಿತವನ್ನು ಉಪದೇಶಿಸತಕ್ಕವನಾಗಿಯೂ ಅಶ್ವ ಲಕ್ಷಣಗಳನ್ನು ಚೆನ್ನಾಗಿ ಬಲ್ಲವನಾಗಿಯೂ ಇದ್ದ ಸಾರಥಿಯೊಬ್ಬನನ್ನು ನಿಯಮಿಸಿ ಮೊದಲೇ ಕಾಂತಿ ವಿಶಿಷ್ಟವಾದ ಆ ರಥವನ್ನು ತನ್ನ ತೇಜಸ್ಸಿನಿಂದ ಮತ್ತಷ್ಟು ವಿಶೇಷವಾಗಿ ಬೆಳಗಿಸುತ್ತಾ ರಥವನ್ನೇರಿದನು. ಹೀಗೆ ಇಂದ್ರಜಿತ್ತು ರಥಾರೂಢನಾಗಿ ಇನ್ನೂ ಕೆಲವು ರಾಕ್ಷಸರನ್ನು ಸಂಗಡ ಕರೆದುಕೊಂಡು ಮೃತ್ಯುವಶನಾದುದರಿಂದ ತಿರುಗಿ ಲಕ್ಷ್ಮಣನೊಡನೆ ಯುದ್ಧ ಮಾಡಬೇಕೆಂಬ ಬುದ್ಧಿಯಿಂದ ಅತಿ ತೀವ್ರವಾಗಿ ಲಂಕೆಯನ್ನು ಬಿಟ್ಟು ಹೊರಟು ಬಂದನು.
ಯಾವ ಶತ್ರುಗಳನ್ನಾದರೂ ಧ್ವಂಸ ಮಾಡತಕ್ಕ ಮಹಾವೀರ್ಯವುಳ್ಳ ಆ ರಾವಣ ಪುತ್ರನು ವೇಗವುಳ್ಳ ಕುದುರೆಗಳ ಮೇಲೆ ಹೂಡಿದ ಆ ರಥವನ್ನು ಆದಷ್ಟು ವೇಗದಿಂದ ನಡೆಸಿಕೊಂಡು ಲಕ್ಷ್ಮಣ ವಿಭೀಷಣರಿದ್ದ ಕಡೆಗೆ ಬಂದು ಸೇರಿದನು. ಆ ರಣರಂಗದಲ್ಲಿಯೇ ಹೊಸ ರಥವನ್ನೇರಿ ಬಂದಿರುವ ಆ ಇಂದ್ರಜಿತ್ತಿನ ಚಾತುರ್ಯವನ್ನು ನೋಡಿ ಲಕ್ಷ್ಮಣನಿಗೂ ವಾನರ ವಿಭೀಷಣರಿಗೂ ಪರಮಾಶ್ಚರ್ಯವಾಯಿತು. ಇಂದ್ರಜಿತ್ತು ರಥವನ್ನೇರಿ ಬಂದೊಡನೆ ಕೋಪದಿಂದ ಬಾಣವರ್ಷವನ್ನು ಕರೆಯುತ್ತಾ ಅಲ್ಲಲ್ಲಿ ವಾನರ ಪ್ರಮುಖರನ್ನು ಹುಡುಕಿ ತಂಡ ತಂಡವಾಗಿ ಕೊಂದು ಕೆಡಹುತ್ತಾ ಬಂದನು. ಹೀಗೆ ಪರಂತಪನಾದ ಆ ಇಂದ್ರಜಿತ್ತು ಬಾಗಿದ್ದ ಬಿಲ್ಲನ್ನು ಕೈಯಲ್ಲಿ ಹಿಡಿದು ವಾನರರ ಮೇಲೆ ತನಗಿದ್ದ ಕೋಪವೆಲ್ಲವೂ ತೀರುವಂತೆ ಅತ್ಯಂತ ಹಸ್ತಲಾಘವದಿಂದ ತಂಡ ತಂಡವಾಗಿ ಬಾಣಗಳನ್ನು ಸುರಿಸುತ್ತಾ ವಾನರರನ್ನು ಕೊಲ್ಲುತ್ತಾ ಬಂದನು. ವಾನರರು ಭಯಂಕರ ಪರಾಕ್ರಮವುಳ್ಳವರಾಗಿದ್ದರು. ಆಗ ಆ ಇಂದ್ರಜಿತ್ತಿನ ಬಾಣಹತಿಯನ್ನು ತಡೆದು ನಿಲ್ಲಲಾರದೆ ಪ್ರಜೆಗಳು ಬ್ರಹ್ಮದೇವನನ್ನು ಮರೆಹೋಗುವಂತೆ ಭಯದಿಂದೋಡಿ ಬಂದು ಲಕ್ಷ್ಮಣನಲ್ಲಿ ಮರೆಹೊಕ್ಕರು. ಆಗ ಲಕ್ಷ್ಮಣನು ಅತಿ ಕೋಪಾವೇಶದಿಂದ ಜ್ವಲಿಸುತ್ತಾ ತನ್ನ ಕೈಚಳಕವನ್ನು ತೋರಿಸುವುದಕ್ಕೆ ತೊಡಗಿ ಒಂದೇ ಬಾಣದಿಂದ ಇಂದ್ರಜಿತ್ತಿನ ಕೈಯಲ್ಲಿದ್ದ ಧನುಸ್ಸನ್ನು ಕತ್ತರಿಸಿಬಿಟ್ಟನು. ಇಷ್ಟರಲ್ಲಿಯೇ ಇಂದ್ರಜಿತ್ತು ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ಅದಕ್ಕೆ ಅತ್ಯಾತುರದಿಂದ ನಾಣೇರಿಸಿ ಕಟ್ಟುತ್ತಿರುವಷ್ಟರಲ್ಲಿ ಲಕ್ಷ್ಮಣನು ಮೂರು ಬಾಣಗಳಿಂದ ಆ ಧನುಸ್ಸನ್ನು ತುಂಡು ಮಾಡಿ ಕೆಡಹಿದನು. ಸರ್ಪ ವಿಷದಂತೆ ಅತಿ ಕ್ರೂರಗಳಾದ ಬೇರೆ ಐದು ಬಾಣಗಳನ್ನು ತೆಗೆದು ಇಂದ್ರಜಿತ್ತಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಲಕ್ಷ್ಮಣನ ಮಹಾಧನುಸ್ಸಿನಿಂದ ಹೊರಟ ಆ ಐದು ಬಾಣಗಳು ಇಂದ್ರಜಿತ್ತಿನ ದೇಹವನ್ನು ಭೇದಿಸಿಕೊಂಡು ಅವನ ರಕ್ತದಿಂದ ತೊಯ್ದ ರಕ್ತ ಸರ್ಪಗಳಂತೆ ಕಾಣುತ್ತಾ ಕೆಳಗೆ ಬಿದ್ದವು. ಈ ಬಾಣ ಪ್ರಹಾರದಿಂದ ಇಂದ್ರಜಿತ್ತಿನ ಕವಚವು ಹರಿಯಿತು, ಅವನ ಬಾಯಿಂದ ರಕ್ತವು ಸುರಿಯಿತು. ಹಾಗಿದ್ದರೂ ಅವನು ಧೈರ್ಯಗುಂದದೆ ದೃಢವಾದ ನಾಣುಳ್ಳ ಮತ್ತು ಸಾರವತ್ತಾದ ಬೇರೊಂದು ಧನುಸ್ಸನ್ನು ಕೈಗೆತ್ತಿಕೊಂಡು ವಿಶೇಷ ಹಸ್ತಲಾಘವವನ್ನು ತೋರಿಸುತ್ತಾ ಇಂದ್ರನು ಮಳೆಯನ್ನು ಕರೆಯುವಂತೆ ಲಕ್ಷ್ಮಣನ ಮೇಲೆ ಬಾಣವರ್ಷವನ್ನು ಕರೆದನು. ಆ ಇಂದ್ರಜಿತ್ತು ಪ್ರಯೋಗಿಸಿದ ಬಾಣವರ್ಷವು ಬೇರೆಯವರಿಂದ ತಡೆಯಲು ಅಸಾಧ್ಯವಾಗಿದ್ದರೂ ಪರಂತಪನಾದ ಲಕ್ಷ್ಮಣನು ನಿರ್ಭಯವಾಗಿ ನಿಂತು ಅದನ್ನು ತನ್ನ ಬಾಣಗಳಿಂದ ನಿವಾರಿಸಿ ನಡು ನಡುವೆ ತನ್ನ ಹಸ್ತಚಾತುರ್ಯವನ್ನು ತೋರಿಸುತ್ತಾ ಇಂದ್ರಜಿತ್ತನ್ನು ಬಾಣಗಳಿಂದ ಹೊಡೆಯುತ್ತಿದ್ದನು. ಆಗ ಲಕ್ಷ್ಮಣನು ತೋರಿಸಿದ ಕೈಚಳಕವು ನೋಡುವವರಿಗೆ ಅತ್ಯಾಶ್ಚರ್ಯವನ್ನುಂಟು ಮಾಡಿತು. ಇದಲ್ಲದೆ ಆಗ ಲಕ್ಷ್ಮಣನು ಕೋಪಾವಿಶಿಷ್ಟನಾಗಿ ಮೇಲೆ ಮೇಲೆ ತನ್ನ ಹಸ್ತಲಾಘವವನ್ನು ತೋರಿಸುತ್ತಾ ತನಗಿದಿರಾಗಿದ್ದ ಒಬ್ಬೊಬ್ಬ ರಾಕ್ಷಸನನ್ನು ಮೂರು ಮೂರು ಬಾಣಗಳಿಂದ ಭೇದಿಸಿ ಇಂದ್ರಜಿತ್ತಿನ ಮೇಲೆಯೂ ಬಾಣ ಸಮೂಹಗಳನ್ನು ಕರೆಯುತ್ತಾ ಬಂದನು. ಇದನ್ನು ನೋಡಿ ಇಂದ್ರಜಿತ್ತು ಕುಪಿತನಾಗಿ ಲಕ್ಷ್ಮಣನಿಗೆ ತಕ್ಕಂತೆ ತಾನು ತನ್ನ ಕೈಚಳಕವನ್ನು ತೋರಿಸುತ್ತಾ ಅವನ ಮೇಲೆ ತಂಡ ತಂಡವಾಗಿ ಬಾಣಗಳನ್ನು ಬಿಡುತ್ತಾ ಬಂದನು. ಈ ಬಾಣಗಳು ಸಮೀಪಕ್ಕೆ ಬರುವಷ್ಟರಲ್ಲಿಯೇ ಲಕ್ಷ್ಮಣನು ಅವೆಲ್ಲವನ್ನು ತನ್ನ ತೀಕ್ಷ್ಣ ಬಾಣಗಳಿಂದ ತಡೆದುದಲ್ಲದೆ ಬಗ್ಗಿದ ಗೆನ್ನುಳ್ಳ ಭಲ್ಲಾಕಾರವಾದ ಒಂದು ಬಾಣವನ್ನು ಪ್ರಯೋಗಿಸಿ ಅದರಿಂದ ಇಂದ್ರಜಿತ್ತಿನ ರಥವನ್ನು ನಡೆಸುತ್ತಿದ್ದ ಸಾರಥಿಯ ತಲೆಯನ್ನು ಕತ್ತರಿಸಿ ಕೆಡಹಿದನು. ಸಾರಥಿ ಇಲ್ಲದಿದ್ದರೂ ರಥ ಕುದುರೆಗಳು ಅವುಗಳಿಗಿದ್ದ ಪ್ರಬಲವಾದ ಶಿಕ್ಷಾ ಚಾತುರ್ಯದಿಂದ ಸ್ವಲ್ಪ ಮಾತ್ರವೂ ಹಿಂಜರಿಯದೆ ರಥವನ್ನೆಳೆದುಕೊಂಡು ಮಂಡಲಗತಿಯಿಂದ ಸುತ್ತುತ್ತಿದ್ದವು. ಇದು ನೋಡುವವರಿಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡಿತು. ಇಷ್ಟರಲ್ಲಿ ದೃಢ ಪರಾಕ್ರಮಿಯಾದ ಲಕ್ಷ್ಮಣನು ಕೋಪಾವಿಷ್ಟನಾಗಿ ರಾಕ್ಷಸರೆಲ್ಲರನ್ನೂ ನಡುಗಿಸುವಂತೆ ಕ್ರೂರ ಬಾಣಗಳಿಂದ ಆ ಇಂದ್ರಜಿತ್ತಿನ ರಥಾಶ್ವಗಳನ್ನು ಪ್ರಹರಿಸಿದನು. ಇಂದ್ರಜಿತ್ತು ಲಕ್ಷ್ಮಣನ ಕಾರ್ಯವನ್ನು ನೋಡಿ ತಡೆಯಲಾರದ ಕೋಪದಿಂದ ಅವನ ಮೇಲೆ ಹತ್ತು ಬಾಣಗಳನ್ನು ಪ್ರಯೋಗಿಸಿದನು. ವಜ್ರದಂತೆ ದೃಢವಾಗಿಯೂ ಸರ್ಪ ವಿಷದಂತೆ ಕ್ರೂರವಾಗಿಯೂ ಇದ್ದ ಆ ಬಾಣ ಸಮೂಹವು ಲಕ್ಷ್ಮಣನು ಧರಿಸಿದ್ದ ಸುವರ್ಣಮಯವಾದ ಕವಚಕ್ಕೆ ತಾಗಿದೊಡನೆ ಮೊನೆ ಮುರಿದು ಕೆಳಗೆ ಬಿದ್ದವು. ಇದನ್ನು ನೋಡಿ ಇಂದ್ರಜಿತ್ತು ಲಕ್ಷ್ಮಣನು ಅಭೇದ್ಯ ಕವಚವನ್ನು ಧರಿಸಿರುವನೆಂದೆಣಿಸಿ ಅತ್ಯಂತ ಕುಪಿತನಾಗಿ ದೃಢವಾದ ಹಿಡಿಗಳುಳ್ಳ ಮೂರು ಬಾಣಗಳನ್ನು ತೆಗೆದು ಅವುಗಳನ್ನು ಲಕ್ಷ್ಮಣನ ಹಣೆಯಲ್ಲಿ ನಾಟಿದನು. ಈ ಮೂರು ಬಾಣಗಳು ಬಂದು ಹಣೆಯಲ್ಲಿ ನಾಟಿದಾಗ ಲಕ್ಷ್ಮಣನು ಕ್ಷಣಕಾಲದವರೆಗೆ ಮೂರು ಶಿಖರಗಳುಳ್ಳ ಪರ್ವತದಂತೆ ಕಾಣಿಸುತ್ತಿದ್ದನು. ಆ ಮಹಾಯುದ್ಧದಲ್ಲಿ ಇಂದ್ರಜಿತ್ತಿನ ಬಾಣಗಳಿಂದ ಪೀಡಿತನಾದ ಲಕ್ಷ್ಮಣನು ಬೇಗನೆ ಐದು ಬಾಣಗಳನ್ನು ತೆಗೆದು ಬಿಲ್ಲಿನಲ್ಲಿ ಸೇರಿಸಿ ಅವುಗಳನ್ನು ವೇಗದಿಂದೆಳೆದು ಕುಂಡಲಾಲಂಕೃತನಾದ ಇಂದ್ರಜಿತ್ತಿನ ಮುಖಕ್ಕೆ ಗುರಿಯಿಟ್ಟು ಹೊಡೆದನು. ಹೀಗೆ ರಣವೀರರಾದ ಇಂದ್ರಜಿತ್ತು ಲಕ್ಷ್ಮಣರಿಬ್ಬರು ತಮ್ಮ ತಮ್ಮ ಮಹಾಬಲವನ್ನು ಪರಾಕ್ರಮವನ್ನು ತೋರಿಸುತ್ತಾ ದೃಢವಾದ ಬಿಲ್ಲುಗಳನ್ನು ಹಿಡಿದು ಬಗೆ ಬಗೆಯ ಬಾಣಗಳಿಂದ ಒಬ್ಬರನ್ನೊಬ್ಬರು ಭೇದಿಸುತ್ತಾ ಬಂದರು. ಅವರಿಬ್ಬರಿಗೂ ಸಮಸ್ತ ಅವಯವಗಳಲ್ಲಿಯೂ ರಕ್ತವು ಕಿತ್ತುಕೊಂಡಿತು. ಅವರಿಬ್ಬರು ಪುಷ್ಪಿತಗಳಾದ ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು. ಅವರಿಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ತಮ್ಮ ತಮ್ಮ ಮಹಾಧನುಸ್ಸನ್ನು ಹಿಡಿದು ಒಂದೊಂದು ಅವಯವಕ್ಕೂ ಗುರಿ ಹಿಡಿದು ಬಾಣವನ್ನು ಹೊಡೆಯುತ್ತಾ ಬಂದರು. ಈ ನಡುವೆ ಇಂದ್ರಜಿತ್ತು ವಿಭೀಷಣನನ್ನು ನೋಡಿ ಕೋಪದಿಂದ ಅವನ ಮುಖಕ್ಕೆ ಗುರಿಯಿಟ್ಟು ಮೂರು ಬಾಣಗಳನ್ನು ಹೊಡೆದನು ಮತ್ತು ಅಲ್ಲಿದ್ದ ಒಬ್ಬೊಬ್ಬ ವಾನರ ಪ್ರಮುಖನನ್ನು ಒಂದೊಂದು ಬಾಣದಿಂದ ಪ್ರಹರಿಸಿದನು. ಆಗ ಮಹಾತೇಜಸ್ವಿಯಾದ ವಿಭೀಷಣನು ಇಂದ್ರಜಿತ್ತಿನ ಕಾರ್ಯಕ್ಕಾಗಿ ಬಹಳ ಕೋಪಗೊಂಡು ಇಂದ್ರಜಿತ್ತಿನ ರಥಕ್ಕೆ ಕಟ್ಟಿದ್ದ ಕುದುರೆಗಳನ್ನು ತನ್ನ ಗದೆಯಿಂದ ಬಡಿದು ಕೆಡಹಿದನು. ಆಗ ಇಂದ್ರಜಿತ್ತು ತನ್ನ ಸಾರಥಿಯು ಕುದುರೆಗಳು ಸತ್ತುದರಿಂದ ಶೂನ್ಯವಾದ ಆ ರಥವನ್ನು ಬಿಟ್ಟು ಕೆಳಗೆ ಹಾರಿ ಅದರಲ್ಲಿದ್ದ ಒಂದು ಶಕ್ತ್ಯಾಯುಧವನ್ನು ತೆಗೆದುಕೊಂಡು ಅದನ್ನು ವಿಭೀಷಣನ ಮೇಲೆ ಗುರಿಯಿಟ್ಟು ವೇಗದಿಂದ ಬೀಸಿದನು. ಆ ಶಕ್ತಿಯು ವಿಭೀಷಣನನ್ನು ಸಮೀಪಿಸುವಷ್ಟರಲ್ಲಿಯೇ ಲಕ್ಷ್ಮಣನು ತನ್ನ ತೀಕ್ಷ್ಣ ಬಾಣಗಳಿಂದ ನಡುದಾರಿಯಲ್ಲಿಯೇ ಅದನ್ನು ಖಂಡಿಸಲು ಆ ಶಕ್ತಿಯು ಹತ್ತು ತುಂಡಾಗಿ ಕೆಳಗೆ ಬಿದ್ದಿತು.
ಇಷ್ಟರಲ್ಲಿ ವಿಭೀಷಣನು ದೃಢವಾದ ಬಿಲ್ಲನ್ನು ಹಿಡಿದು ವಜ್ರಗಳಂತೆ ತೀಕ್ಷ್ಣಗಳಾದ ಐದು ಬಾಣಗಳನ್ನು ಸಂಧಾನ ಮಾಡಿ ತನಗಿದಿರಾಗಿ ಕೋಪದಿಂದ ಕಾಲು ನಡೆಯಲ್ಲಿ ಬರುತ್ತಿದ್ದ ಇಂದ್ರಜಿತ್ತಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಚಿನ್ನದ ಹಿಡಿಯುಳ್ಳ ಆ ಐದು ಬಾಣಗಳು ಗುರಿತಪ್ಪದೇ ಬಂದು ಇಂದ್ರಜಿತ್ತಿನ ಎದೆಯನ್ನು ಭೇದಿಸಿಕೊಂಡು ಅವನ ದೇಹದ ರಕ್ತದಿಂದ ತೊಯ್ದು ಕೆಂಪಾದ ಮಹಾಸರ್ಪಗಳಂತೆ ಕಾಣುತ್ತಿದ್ದವು. ಇದನ್ನು ನೋಡಿ ಇಂದ್ರಜಿತ್ತಿಗೆ ವಿಭೀಷಣನ ಮೇಲಿದ್ದ ಕೋಪವು ಇನ್ನೂ ಹೆಚ್ಚಿತು. ಪೂರ್ವದಲ್ಲಿ ತನಗೆ ಯಮನಿಂದ ಕೊಡಲ್ಪಟ್ಟ ಒಂದು ಉತ್ತಮ ಬಾಣವನ್ನು ಕೈಗೆತ್ತಿಕೊಂಡನು. ರಾಕ್ಷಸರೆಲ್ಲರೂ ನೋಡುತ್ತಿರುವಾಗ ಇಂದ್ರಜಿತ್ತು ಆ ಬಾಣವನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿದುದನ್ನು ನೋಡಿ ಮಹಾ ತೇಜಸ್ವಿಯಾಗಿಯೂ ಭಯಂಕರ ಪರಾಕ್ರಮವುಳ್ಳವನಾಗಿಯೂ ಇದ್ದ ಲಕ್ಷ್ಮಣನು ಕೂಡ ಅದನ್ನು ನಿಗ್ರಹಿಸುವುದಕ್ಕಾಗಿ ಬೇರೊಂದು ದಿವ್ಯಾಸ್ತ್ರವನ್ನು ಕೈಗೆತ್ತಿಕೊಂಡನು. ಪೂರ್ವದಲ್ಲಿ ಕುಬೇರನು ತಾನಾಗಿಯೇ ಸ್ವಪ್ನದಲ್ಲಿ ಬಂದು ಲಕ್ಷ್ಮಣನಿಗೆ ಈ ಬಾಣವನ್ನು ಅನುಗ್ರಹಿಸಿ ಕೊಟ್ಟಿದ್ದುದರಿಂದ ಅದನ್ನು ತಡೆಯುವುದು ಯಾರಿಗೂ ಸಾಧ್ಯವಲ್ಲ. ದೇವಾಸುರರೊಡಗೂಡಿ ದೇವೇಂದ್ರನೇ ಬಂದರೂ ಅದರ ಸ್ಪರ್ಶವನ್ನು ತಡೆಯಲಾರನು. ಇಂದ್ರಜಿತ್ತು ಲಕ್ಷ್ಮಣರಿಬ್ಬರು ಹೀಗೆ ತಮ್ಮ ತಮಗೆ ಪ್ರಾ ವರಪ್ರಾಪ್ತಗಳಾದ ದಿವ್ಯ ಬಾಣಗಳನ್ನು ಧನುಸ್ಸಿನಲ್ಲಿ ಸೇರಿಸಿ ತಮ್ಮ ತಮ್ಮ ಶಕ್ತಿಗೆ ತಕ್ಕಂತೆ ಆಕರ್ಣಾಂತವಾಗಿ ಅವುಗಳನ್ನು ಎತ್ತಿದ್ದಾಗ ಆ ಧನುಸ್ಸುಗಳೆರಡು ಕ್ರೌಂಚ ಪಕ್ಷಿಗಳಂತೆ ಧ್ವನಿ ಮಾಡುತ್ತಿದ್ದವು. ಆ ವೀರರಿಬ್ಬರು ಆ ದಿವ್ಯ ಬಾಣಗಳನ್ನು ಧನುಸ್ಸಿನಲ್ಲಿ ಸೇರಿಸಿ ನಾಣನ್ನು ಎಳೆಯುವುದಕ್ಕೆ ಮೊದಲೇ ಆ ಬಾಣಗಳೆರಡು ಕಾಂತಿಯಿಂದ ಜ್ವಲಿಸಲಾರಂಭಿಸಿದವು. ಅವರಿಬ್ಬರೂ ಒಂದೇ ಕಾಲದಲ್ಲಿ ಈ ಬಾಣಗಳನ್ನು ಪ್ರಯೋಗಿಸಲು ಅವೆರಡೂ ತಮ್ಮ ತಮ್ಮ ಕಾಂತಿಯಿಂದ ಆಕಾಶವನ್ನು ಬೆಳಗುತ್ತಾ ಇದಿರಿದಿರಾಗಿ ಬಂದು ಒಂದನ್ನೊಂದು ಮುಖದಿಂದ ಮುಖಕ್ಕೆ ಬಡೆದು ಎರಡೂ ಭಿನ್ನವಾಗಿ ಕೆಳಗೆ ಬಿದ್ದವು. ಘೋರ ರೂಪವುಳ್ಳ ಆ ಬಾಣಗಳೆರಡು ಒಂದನ್ನೊಂದು ಘಟ್ಟಿಸಿದಾಗ ಅದರಿಂದ ಉಂಟಾದ ಬೆಂಕಿಯು ಹೊಗೆಯನ್ನು ಕಿಡಿಗಳನ್ನು ಕೆದರಿ ಅತಿ ಭಯಂಕರವಾಯಿತು. ಆಕಾಶದಲ್ಲಿ ಮಹಾಗ್ರಹಗಳಂತೆ ಆ ಬಾಣಗಳೆರಡು ಒಂದಕ್ಕೊಂದು ತಾಗಿ ನೂರಾರು ತುಂಡುಗಳಾಗಿ ಕೆಳಗೆ ಬಿದ್ದವು. ತಮ್ಮ ತಮ್ಮ ಬಾಣಗಳೆರಡೂ ವಿಫಲವಾದುದನ್ನು ನೋಡಿ ಇಂದ್ರಜಿತ್ತು ಲಕ್ಷ್ಮಣರಿಬ್ಬರಿಗೂ ಮನಸ್ಸಿನಲ್ಲಿ ನಾಚಿಕೆಯೂ ರೋಷವೂ ಉಂಟಾಯಿತು. ಆಗ ಲಕ್ಷ್ಮಣನು ಕೋಪಾವೇಶವನ್ನು ತಡೆಯಲಾರದೆ ವಾರುಣಾಸ್ತ್ರವನ್ನು ಕೈಗೆತ್ತಿಕೊಂಡು ಬಿಲ್ಲಿನಲ್ಲಿ ಹೂಡಿದನು. ಇದನ್ನು ನೋಡಿ ಇಂದ್ರಜಿತ್ತು ಧೈರ್ಯಗೆಡದೆ ರೌದ್ರಾಸ್ತ್ರವನ್ನು ತೆಗೆದು ಪ್ರಯೋಗಿಸಲು ಮಹಾದ್ಭುತವಾದ ಆ ಅಸ್ತ್ರದಿಂದ ಲಕ್ಷ್ಮಣನು ಪ್ರಯೋಗಿಸಿದ ವಾರುಣಾಸ್ತ್ರವು ಪ್ರತಿಹತವಾಗಿ ಬಿದ್ದಿತು. ಆಮೇಲೆ ಮಹಾ ತೇಜಸ್ವಿಯಾದ ಇಂದ್ರಜಿತ್ತು ಕೋಪಾವಿಶಿಷ್ಟನಾಗಿ ಲೋಕವನ್ನೇ ದಹಿಸಿ ಬಿಡುವಂತೆ ಅತಿ ಜಾಜ್ವಲ್ಯಮಾನವಾದ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದನು. ವೀರನಾದ ಲಕ್ಷ್ಮಣನು ಅದನ್ನು ಸೌರಾಸ್ತ್ರದಿಂದ ನಿವಾರಿಸಿದನು. ತನ್ನ ಆಗ್ನೇಯಾಸ್ತ್ರವು ವಿಫಲವಾದುದನ್ನು ನೋಡಿ ಕೋಪಗೊಂಡು ಶತ್ರುನಾಶಕ್ಕಾಗಿ ಭಯಂಕರವಾದ ಅಸುರಾಸ್ತ್ರವನ್ನು ಬಿಲ್ಲಿನಲ್ಲಿ ಬಿಲ್ಲಿನಲ್ಲಿ ಸಂಧಿಸಿದನು.
ಇಂದ್ರಜಿತ್ತು ಈ ಅಸ್ತ್ರವನ್ನು ಸಂಧಾನ ಮಾಡಿದೊಡನೆ ಅವನ ಬಿಲ್ಲಿನಿಂದ ಕೂಟ ಮುದ್ಗರಗಳೆಂಬ ಆಯುಧಗಳು, ಶೂಲಗಳು, ಮುಸುಂಡಿಗಳೆಂಬ ಕಬ್ಬಿಣದ ಒನಕೆಗಳು, ಗದೆಗಳು, ಕತ್ತಿಗಳು, ಗಂಡುಗೊಡಲೆಗಳು ಪರಂಪರೆಯಾಗಿ ಹೊರಡಲಾರಂಭಿಸಿದವು. ಸಮಸ್ತ ಭೂಮಿಗಳಿಗೆ ತಡೆಯಲು ಅಸಾಧ್ಯವಾಗಿ ಮಹಾ ಸರ್ವಶತ್ರು ವಿನಾಶಕವಾದ ಆ ಅಸುರಾಸ್ತ್ರದ ಮುರವಣೆಯನ್ನು ನೋಡಿ ಲಕ್ಷ್ಮಣನು ಮಾಹೇಶ್ವರಾಸ್ತ್ರದಿಂದ ಅದನ್ನು ನಿವಾರಿಸಿದನು. ಇಂದ್ರಜಿತ್ತಿಗೂ ಲಕ್ಷ್ಮಣನಿಗೂ ಆಗ ನಡೆದ ಈ ಮಂತ್ರಾಸ್ತ್ರ ಯುದ್ಧವು ಮಹಾದ್ಭುತವಾಯಿತು. ಆಕಾಶದಲ್ಲಿದ್ದ ಸಮಸ್ತ ಭೂತಗಳು ಲಕ್ಷ್ಮಣನನ್ನು ಸುತ್ತಿ ನಿಂತು ನೋಡುತ್ತಿದ್ದವು. ವಾನರ ರಾಕ್ಷಸರಿಬ್ಬರು ಪ್ರಚಂಡ ಧ್ವನಿಯೊಡನೆ ಭಯಂಕರವಾಗಿ ಯುದ್ಧವನ್ನು ಮಾಡುತ್ತಿರಲು ಆಕಾಶವೆಲ್ಲವೂ ಆಶ್ಚರ್ಯದಿಂದ ನೆರೆದು ನೋಡುತ್ತಿದ್ದ ಅನೇಕ ಭೂತಗಳಿಂದ ತುಂಬಿ ಶೋಭಿಸುತ್ತಿತ್ತು. ಮಹರ್ಷಿಗಳು, ಪಿತೃದೇವತೆಗಳು, ದೇವತೆಗಳು, ಗರುಡ, ಗಂಧರ್ವ, ಪನ್ನಗಾದಿಗಳು ಇಂದ್ರನನ್ನು ಮುಂದಿಟ್ಟುಕೊಂಡು ಬಂದು ಲಕ್ಷ್ಮಣನನ್ನು ಜಯಾಶೀರ್ವಾದಗಳಿಂದ ರಕ್ಷಿಸುತ್ತಿದ್ದರು. ಆಗ ಲಕ್ಷ್ಮಣನು ಅಗ್ನಿಗೆಣೆಯಾಗಿ ಇಂದ್ರಜಿತ್ತನ್ನು ಕೊನೆಗಾಣಿಸತಕ್ಕ ಒಂದು ಉತ್ತಮಾಸ್ತ್ರವನ್ನು ತೆಗೆದು ಅದನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿದನು. ಉತ್ತಮವಾದ ಗರಿಗಳಿಂದಲೂ ನಯವಾದ ಗಿಣ್ಣುಗಳಿಂದಲೂ ದೃಢವಾದ ಕಟ್ಟುಗಳಿಂದಲೂ ಕೂಡಿ ನಡು ನಡುವೆ ಚಿನ್ನದ ರೇಕುಗಳಿಂದ ಚಿತ್ರಿತವಾಗಿ ವೃತ್ತಾಕಾರವಾಗಿದ್ದ ಆ ಮಹಾಸ್ತ್ರವು ಎಂತಹ ಶರೀರವನ್ನಾದರೂ ಭೇದಿಸಿ ಪ್ರಾಣವನ್ನು ನೀಗಿಸದೇ ಬಿಡದು. ಅದರ ವೇಗವನ್ನು ತಡೆದು ನಿಲ್ಲಿಸುವುದಕ್ಕಾಗಲಿ ಆ ವೇಗವನ್ನು ಸಹಿಸಿಕೊಳ್ಳುವುದಕ್ಕಾಗಲಿ ಯಾರೊಬ್ಬರಿಗೂ ಸಾಧ್ಯವಲ್ಲ. ಸರ್ಪ ವಿಷದಂತೆ ಕ್ರೂರವಾಗಿ ನೋಡುವಾಗಲೇ ರಾಕ್ಷಸರಿಗೆ ಭಯವನ್ನು ಹುಟ್ಟಿಸುವುದು. ಸಮಸ್ತ ದೇವತೆಗಳಿಂದಲೂ ದೇವಾಸುರ ಯುದ್ಧದಲ್ಲಿ ಮಹಾತೇಜಸ್ವಿಯಾಗಿಯೂ ವೀರ್ಯವಂತನಾಗಿಯೂ ಹೊಂಬಣ್ಣದ ಕುದುರೆಗಳುಳ್ಳವನಾಗಿಯೂ ಸರ್ವ ಸಮರ್ಥನಾಗಿಯೂ ಇರುವ ದೇವೇಂದ್ರನು ಇದರಿಂದಲೇ ಸಮಸ್ತ ದಾನವರನ್ನು ನಿಗ್ರಹಿಸಿ ಜಯವನ್ನು ಹೊಂದಿರುವನು. ಪುರುಷೋತ್ತಮನಾದ ಲಕ್ಷ್ಮಣನು ಯಾವ ಯುದ್ಧಗಳಲ್ಲಿಯೂ ಭಂಗ ಹೊಂದದ ಸರ್ವೋತ್ತಮವಾದ ಆ ಬಾಣವನ್ನು ತನ್ನ ಧನುಸ್ಸಿನಲ್ಲಿ ಹೂಡಿದನು. ಹೀಗೆ ಲಕ್ಷ್ಮಣನು ನಾಣೇರಿಸಿದ ತನ್ನ ಧನುಸ್ಸಿನಲ್ಲಿ ಆ ದಿವ್ಯಾಸ್ತ್ರವನ್ನು ಸೇರಿಸಿ ಪ್ರಳಯ ಕಾಲದಲ್ಲಿ ಲೋಕನಾಶಕ್ಕಾಗಿ ನಿಂತ ಯಮನಂತೆ ರಣರಂಗದಲ್ಲಿ ನಿಂತು ನಾಣನ್ನೆಳೆಯುತ್ತಾ ತನ್ನ ಕಾರ್ಯದಿಂದ ಆ ಬಾಣವನ್ನು ನೋಡಿ, ಎಲೆ ಬಾಣವೇ, ದಶರಥ ಕುಮಾರನಾದ ಶ್ರೀರಾಮನು ಧರ್ಮ ಸ್ವರೂಪನಾಗಿಯೂ ಸತ್ಯವಂತನಾಗಿಯೂ ಇದ್ದ ಪಕ್ಷದಲ್ಲಿ ಈ ಒಂದೇ ಪ್ರಹಾರಕ್ಕೆ ನೀನು ಇಂದ್ರಜಿತ್ತನ್ನು ಕೊಲ್ಲಬೇಕು ಎಂದನು. ಹೀಗೆಂದು ಹೇಳಿ ವೀರನಾದ ಲಕ್ಷ್ಮಣನು ರುಜುಗತಿಯುಳ್ಳ ಆ ಬಾಣವನ್ನು ಆಕರ್ಣಾಂತವಾಗಿ ಹಿಂದಕ್ಕೆಳೆದು ಐಂದ್ರಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ಇಂದ್ರಜಿತ್ತಿನ ಮೇಲೆ ಪ್ರಯೋಗಿಸಿದನು. ಈ ಬಾಣವು ಲಕ್ಷ್ಮಣನ ಧನುಸ್ಸಿನಿಂದ ಪ್ರಯುಕ್ತವಾದೊಡನೆ ವೇಗದಿಂದ ಹೊರಟು ಕಿರೀಟದಿಂದಲೂ ಜ್ವಲಿಸುವ ಕುಂಡಲಗಳಿಂದಲೂ ಶೋಭಿತವಾದ ಕಾಂತಿ ವಿಶಿಷ್ಟವಾಗಿದ್ದ ಇಂದ್ರಜಿತ್ತಿನ ತಲೆಯನ್ನು ಹಾರಿಸಿ ಕೆಳಕ್ಕೆ ಕೆಡಹಿತು.
ದೇಹದಿಂದ ಬೇರ್ಪಟ್ಟ ಆ ಇಂದ್ರಜಿತ್ತಿನ ತಲೆಯು ರಕ್ತದಿಂದ ತೊಯ್ದು ನೆಲದಲ್ಲಿ ಬಿದ್ದು ಸುವರ್ಣ ಕಾಂತಿಯಿಂದ ಹೊಳೆಯುತ್ತಿತ್ತು. ಲಕ್ಷ್ಮಣನಿಂದ ಹತನಾದ ಆ ರಾವಣ ಪುತ್ರನು ಕವಚವನ್ನು, ಕಿರೀಟವನ್ನು, ಧನುಸ್ಸನ್ನು ಧರಿಸಿ ಹಾಗೆಯೇ ಎರಡು ತುಂಡಾಗಿ ಕೆಳಗೆ ಬಿದ್ದನು. ಇಂದ್ರಜಿತ್ತು ಹತನಾಗಿ ಬಿದ್ದುದನ್ನು ನೋಡಿ ವಿಭೀಷಣನು ಅಲ್ಲಿದ್ದ ವಾನರರು ವೃತ್ರ ವಧವನ್ನು ನೋಡಿ ದೇವತೆಗಳು ಹೇಗೋ ಹಾಗೆ ಸಂತೋಷದಿಂದ ಕೋಲಾಹಲವನ್ನು ಮಾಡಿದರು. ಇಂದ್ರಜಿತ್ತಿನ ವಧೆಯನ್ನು ನೋಡಿ ಮಹೋತ್ಸಾಹಗೊಂಡ ವಾನರರೆಲ್ಲರೂ ಅಲ್ಲಲ್ಲಿ ರಾಕ್ಷಸರನ್ನು ಬೆನ್ನಟ್ಟಿ ಹಿಡಿದು ಕೊಲ್ಲುತ್ತಿರಲು ಆ ರಾಕ್ಷಸರೆಲ್ಲರೂ ಕಪಿಗಳ ಬಾಧೆಯನ್ನು ತಡೆಯಲಾರದೆ ಭಯದಿಂದ ತಮ್ಮ ದೇಹವನ್ನೇ ಮರೆತು ತಾವು ಹಿಡಿದಿದ್ದ ಆಯುಧಗಳನ್ನು ಅಲ್ಲಲ್ಲಿಯೇ ಬಿಸುಟು ಲಂಕೆಗೆ ಪಲಾಯನ ಮಾಡಿದರು. ಆ ರಾಕ್ಷಸ ಸೇನೆಯೆಲ್ಲವೂ ವಾನರರ ಭಯದಿಂದ ತಮ್ಮಲ್ಲಿದ್ದ ಕತ್ತಿ, ಕೊಡಲಿ, ಪಟ್ಟಸ ಮುಂತಾದ ಆಯುಧಗಳನ್ನು ಬಿಸುಟು ನೂರಾರು ಮಂದಿ ಗುಂಪು ಗುಂಪಾಗಿ ನಾನಾ ದಿಕ್ಕುಗಳಿಗೆ ಓಡಿದರು. ಇಂದ್ರಜಿತ್ತು ಯುದ್ಧದಲ್ಲಿ ಹತನಾಗಿ ಬಿದ್ದೊಡನೆ ವಾನರ ಬಾಧೆಯನ್ನು ತಡೆಯಲಾರದೆ ಕೆಲವರು ಲಂಕೆಯನ್ನು ಪ್ರವೇಶಿಸಿದರು, ಕೆಲವರು ಸಮುದ್ರದಲ್ಲಿ ಬಿದ್ದರು, ಕೆಲವರು ಬೆಟ್ಟಗಳಲ್ಲಿ ಅವಿತುಕೊಂಡರು. ಸೂರ್ಯನು ಅಸ್ತಂಗತನಾದ ಮೇಲೆ ಅವನ ಸಾವಿರಾರು ಕಿರಣಗಳಲ್ಲಿ ಒಂದಾದರೂ ಕಣ್ಣಿಗೆ ಕಾಣಿಸದಂತೆ ಇಂದ್ರಜಿತ್ತು ಹತನಾಗಿದ್ದ ಮೇಲೆ ಅಲ್ಲಿದ್ದ ಸಾವಿರಾರು ಮಂದಿ ರಾಕ್ಷಸರಲ್ಲಿ ಒಬ್ಬನ ತಲೆಯಾದರೂ ಕಾಣಿಸಲಿಲ್ಲ. ಇಂದ್ರಜಿತ್ತು ಸ್ವಲ್ಪ ಕಾಲದವರೆಗೆ ಕೈಕಾಲುಗಳನ್ನು ಒದರುತ್ತಿದ್ದು ಕೊನೆಗೆ ಗತಪ್ರಾಣನಾಗಿ ಕಾಂತಿಗೊಂದಿದ ಬೆಂಕಿಯಂತೆ ನಿಸ್ತೇಜಸ್ಕನಾದನು. ರಾವಣ ಪುತ್ರನಾದ ಇಂದ್ರಜಿತ್ತು ಹತನಾಗಿ ಬಿದ್ದ ಕೂಡಲೇ ಸಮಸ್ತ ಲೋಕವು ನಿರುಪದ್ರವವಾಯಿತು. ಲೋಕದ ಅರಿಷ್ಟಗಳೆಲ್ಲವೂ ಅಡಗಿದಂತಾಯಿತು. ಅದುವರೆಗೂ ಇವನ ಭಯದಿಂದ ಕಾಂತಿಗೊಂದಿದ್ದ ಸೂರ್ಯನು ಆಗ ಚೆನ್ನಾಗಿ ಪ್ರಕಾಶಿಸಿ ಲೋಕವನ್ನು ಬೆಳಗುತ್ತಿದ್ದನು. ಪಾಪಿಯಾದ ಆ ರಾಕ್ಷಸನು ಹತನಾದ ಕೂಡಲೇ ಪೂಜ್ಯನಾದ ದೇವೇಂದ್ರನು ಸಮಸ್ತ ದೇವಸಮೂಹಗಳೊಡನೆ ಸಂತೋಷದಿಂದಿದ್ದನು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಅಪ್ಸರಸ್ಸುಗಳು ಮಹಾತ್ಮರಾದ ಗಂಧರ್ವರ ಗಾನಧ್ವನಿಯೊಡನೆ ನರ್ತಿಸುತ್ತಿದ್ದರು. ದೇವತೆಗಳೆಲ್ಲರೂ ಆಕಾಶದಿಂದ ಪುಷ್ಪವರ್ಷವನ್ನು ಕರೆದರು. ಒಬ್ಬೊಬ್ಬರು ಲಕ್ಷ್ಮಣನನ್ನು ಕೊಂಡಾಡುತ್ತಿದ್ದರು. ಆಗ ಇಂದ್ರಜಿತ್ತಿನ ವಧದಿಂದ ಉಂಟಾದ ಸಂತೋಷ ಸಂಭ್ರಮಗಳು ಮಹಾದ್ಭುತವಾದವು. ನೀರೆಲ್ಲವೂ ಪ್ರಸನ್ನವಾಯಿತು, ದಿಕ್ಕುಗಳೆಲ್ಲವೂ ಸ್ವಚ್ಛವಾದವು. ದೈತ್ಯ ದಾನವರೂ ಕೂಡ ಲೋಕಕಂಟಕನಾದ ಇಂದ್ರಜಿತ್ತಿನ ಸಾವನ್ನು ನೋಡಿ ಸಂತೋಷಗೊಂಡರು. ಲೋಕ ಭಯಂಕರನಾದ ಇಂದ್ರಜಿತ್ತು ಹತನಾಗಿ ಬಿದ್ದ ಕೂಡಲೇ ದೇವ ಗಂಧರ್ವ ದಾನವರೆಲ್ಲರೂ ಗುಂಪಾಗಿ ಸೇರಿ ಬಂದು ಇನ್ನು ಮೇಲೆ ಬ್ರಾಹ್ಮಣರೆಲ್ಲರೂ ನಿರ್ಭಯರಾಗಿ ನೆಮ್ಮದಿಯಿಂದ ವಿಹರಿಸುತ್ತಿರಲಿ ಎಂದು ಶುಭಾಶಂಸನವನ್ನು ಮಾಡಿದರು.
ಎಣೆಯಿಲ್ಲದ ವೀರ್ಯವುಳ್ಳ ಆ ರಾಕ್ಷಸನು ಸತ್ತುದನ್ನು ನೋಡಿ ವಾನರರೆಲ್ಲರೂ ಪರಮ ಸಂತೋಷದಿಂದ ಲಕ್ಷ್ಮಣನನ್ನು ಕೊಂಡಾಡಿದರು. ವಿಭೀಷಣನು, ಹನುಮಂತನು, ಭಲ್ಲೂಕಾಧಿಪತಿಯಾದ ಜಾಂಬವಂತನು ಜಯಶೀಲನಾದ ಲಕ್ಷ್ಮಣನನ್ನು ಸಂತೋಷದಿಂದ ಸ್ತುತಿಸಿದರು. ವಾನರರು ತಮ್ಮ ಕೋರಿಕೆ ಈಡೇರಿತೆಂಬ ಸಂತೋಷದಿಂದ ಕೇಕೆ ಹಾಕಿ ಕೂಗಿ ಗರ್ಜಿಸುತ್ತಾ ಲಕ್ಷ್ಮಣನನ್ನು ಸುತ್ತಿ ಸೇವಿಸುತ್ತಿದ್ದರು. ಮತ್ತು ಆಗ ಅವರೆಲ್ಲರೂ ಉತ್ಸಾಹದಿಂದ ಬಾಲವನ್ನಾಡಿಸಿ ಭುಜವನ್ನು ಅಪ್ಪಳಿಸುತ್ತಾ ಲಕ್ಷ್ಮಣನಿಗೆ ಜಯವು ಎಂದು ಕೂಗಿ ಒಬ್ಬರನ್ನೊಬ್ಬರು ಪ್ರೀತಿಯಿಂದಪ್ಪಿಕೊಂಡು ಅಲ್ಲಲ್ಲಿ ಸೇರಿ ಲಕ್ಷ್ಮಣನ ಕಥೆಯನ್ನೇ ಹೇಳಿ ಹೇಳಿ ಸ್ತುತಿಸುತ್ತಿದ್ದರು. ದೇವಶತ್ರುವಾದ ಇಂದ್ರಜಿತ್ತು ಹತನಾದನೆಂಬ ಸುದ್ದಿಯನ್ನು ದೇವತೆಗಳು ಚಾರಣರ ಮೂಲಕವಾಗಿ ಕೇಳಿದೊಡನೆ ಪರಮ ಹರ್ಷವನ್ನು ಹೊಂದಿ ಇಂದ್ರಜಿತ್ತನ್ನು ಕೊಲ್ಲುವುದು ಲೋಕದಲ್ಲಿ ಬೇರೊಬ್ಬರಿಗೂ ಅಸಾಧ್ಯವಾದುದರಿಂದ ಅದು ನಿಜವೋ ಸುಳ್ಳೋ ಎಂಬುದನ್ನು ತಿಳಿಯುವುದಕ್ಕಾಗಿ ಯುದ್ಧ ಭೂಮಿಗೆ ಬಂದು ಸರ್ವಪ್ರಿಯ ಸುಹೃತ್ತಾದ ಲಕ್ಷ್ಮಣನ ದುಷ್ಕರ ಕಾರ್ಯವನ್ನು ಪ್ರತ್ಯಕ್ಷವಾಗಿ ನೋಡಿ ವಿಸ್ಮಯವನ್ನು ಹೊಂದಿದರು. ಇಲ್ಲಿಗೆ ತೊಂಬತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.